ಡ್ರೋನ್ Prathap ನಮ್ಮ ಮನೆಯ ಮಗ, ನಮ್ಮ ಒಂದು ಚಾನೆಲ್ ನಲ್ಲಿ ಆತ ಕೂಡ ಇರೋದು, ಆತ ಕೂಡ ಕಾಣಿಸ್ಕೊಳ್ತಿರೋದು. ಸೊ ಹೀಗಾಗಿ ಆತನಿಗೆ ಫುಲ್ ಸಪೋರ್ಟ್ ಅನ್ನ ಮಾಡ್ತೇವೆ. ನಮ್ಮ ಒಂದು ಚಾನೆಲ್ ನಲ್ಲಿ ಇರುವ ತನಕ ಅವನ ಒಂದು ಜವಾಬ್ದಾರಿ ನಮ್ಮದಾಗಿರುತ್ತೆ ಅನ್ನುವಂತ ಮಾತನ್ನ ಸುದೀಪ್ ಸರ್ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಬಹಳಷ್ಟು ರೀತಿಯಲ್ಲಿ Prathap ಅವರಿಗೆ ಒಂದು ಜನರ ಬೆಂಬಲ ಆಗಿರ್ಬೋದು, ಜನರ ಒಂದು ಪ್ರಶಂಸೆ, ಪ್ರೀತಿ ಎಲ್ಲವೂ ಕೂಡ ಸಿಗ್ತಿದೆ. Prathap ನಿಜಕ್ಕೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಪುಣ್ಯ ಮಾಡಿದ್ದಾರೆ ಅನ್ಸುತ್ತೆ. ಒಂದು ಬಿಗ್ ಬಾಸ್ ವೇದಿಕೆಗೆ ಬಂದ ಮೇಲಂತೂ ಅವರಿಗೆ ನೆಕ್ಸ್ಟ್ ಲೆವೆಲ್ ಕ್ರೇಜ್, ಫ್ಯಾನ್ಸ್ ಎಲ್ಲವೂ ಕೂಡ ಸಿಕ್ತು. ಒಂದೊಳ್ಳೆ ಒಂದು ಹೊಸ ಜೀವನವೂ ಕೂಡ ಕಟ್ಟಿಕೊಡಲು ಸಹಾಯ ಮಾಡಿತ್ತು. ಸುದೀಪ್ ಸರ್ ಅಂತೂ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅನ್ನ ಮಾಡಿದ್ದು ಬಹಳಷ್ಟು ಮೆಚ್ಚಿಕೊಂಡಿದ್ದಾರೆ. ತುಂಬಾನೇ ಒಂದು ಸಪೋರ್ಟ್ ಅನ್ನ ಮಾಡಿರುವಂತಹ ಕಾರಣವೇ Prathap ಅವರಿಗೆ ಇಷ್ಟರ ಮಟ್ಟಿಗೆ ಒಂದು ಜನ ಬೆಂಬಲ ಕೂಡ ಸಿಕ್ಕಿರೋದು. ಮುಖ್ಯ ಕಾರಣ Prathap ಒಂದು ಗಾಡ್ ಫಾದರ್ ಅಂದ್ರೆ ಸುದೀಪ್ ಸರ್ ಅವರೇ. ಎಲ್ಲರೂ ಕೂಡ ಬಹಳಷ್ಟು ರೀತಿಯಲ್ಲಿ Prathap ಅವರಿಗೆ ಬೈತಾ ಇದ್ರು. ನಂತರದ ದಿನಗಳಲ್ಲಿ ಸುದೀಪ್ ಸರ್ ಒಂದು ಮಾತನ್ನ ಹೇಳ್ತಾರೆ, ಒಂದು ಅವಕಾಶವನ್ನ ಕೊಡ್ಬೇಕು, Prathap ಏನು ಮಾಡಬಾರ್ದ ಒಂದು ತಪ್ಪನ್ನ ಮಾಡಿಲ್ಲ, ಎಲ್ಲರೂ ಕೂಡ ಮಾಡಿರ್ತಾರೆ ಒಂದು ಕೆಲವೊಂದು ತಪ್ಪು, ಅದನ್ನ ಒಂದು ಕ್ಷಮಿಸಿ ಮುಂದೆ ಹೋಗ್ಬೇಕು ಎನ್ನುವಂತ ಮಾತನ್ನ ಸುದೀಪ್ ಸರ್ ಕೂಡ ಹೇಳಿ ಅವರು ಕೂಡ ಒಂದು ಇಷ್ಟಪಡುವುದಾಗಿ ತಿಳಿಸಿರ್ತಾರೆ. ಅದೇ ರೀತಿ ಸುದೀಪ್ ಸರ್ ಇಷ್ಟಪಡ್ತಿದ್ದಾರೆ ಅಂದ್ಮೇಲೆ ಅಭಿಮಾನಿಗಳು ಇಷ್ಟಪಡ್ದಲೇ ಇರ್ತಾರೆ. ಅದೇ ರೀತಿ ಸೊ ಹೀಗಾಗಿ Prathap ಅವರನ್ನ ಜನರು ಕೂಡ ಇಷ್ಟಪಟ್ಟು ಒಂದೊಳ್ಳೆ ಚಾನ್ಸ್ ಅನ್ನು ಕೂಡ ಕೊಟ್ಟು ಈಗ ಒಂದೊಳ್ಳೆ ರೀತಿಯಲ್ಲಿ ಕೂಡ ಮೆರೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. Prathap ಈಗ ಸಖತ್ತಾಗಿ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೋತಾ ಇದ್ದಾರೆ.